ಓಂ ನಮಃ ಶಿವಾಯ, ಜೈ ಶ್ರೀ ಕೃಷ್ಣ ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ಶುದ್ಧ ಬ್ರಾಹ್ಮಣ ಅಥವಾ ಶ್ರೀಮಂತ ಕುಟುಂಬದಲ್ಲಿ ಯಾರು ಜನಿಸ್ತಾರೆ, ಅವರು ಹಿಂದಿನ ಜನ್ಮದಲ್ಲಿ ಏನು ಮಾಡಿ ಈ ಜನ್ಮದಲ್ಲಿ ಆ ಥರ ಹುಟ್ಟುವಂಥದ್ದು, ಮತ್ತು ದಿವ್ಯ ದೇಹ ಎಂದರೇನು, ಅದರ ಬಗ್ಗೆ ಸಂಕ್ಷಿಪ್ತವಾಗಿ ಮಾತಾಡ್ತೇನೆ. ಅದ್ರ ಬಗ್ಗೆ ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ವಿಡಿಯೋ ನೋಡೋದು ಮಾತ್ರ ಅಲ್ಲ, ಆದಷ್ಟು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಕ್ಲಿಕ್ ಮಾಡಿದಾಗ ಆಲ್ ಅಂತ ಬರ್ತಾನೆ, ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಗ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬೇಗ ಸಿಗುವಂಥದ್ದು. ಆಧ್ಯಾತ್ಮಿಕ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋವನ್ನು ಹಾಕ್ತಾ ಇರ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದು ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ಬೋದು. ರಾಶಿ ನಕ್ಷತ್ರದ ಜೊತೆಗೆ ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ವೋ ಪರವಾಗಿಲ್ಲ, ಡೇಟ್ ಆಫ್ ಬರ್ತ್ ಹಾಕಿ ಖಂಡಿತವಾಗ್ಲೂ ರಾಶಿ ನಕ್ಷತ್ರವನ್ನು ಗುರುತಿಸಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸಿ. ಸಮಯದ ಅಭಾವದಿಂದ ಸ್ವಲ್ಪ ಉತ್ತರ ಕೊಡುವಾಗ ಲೇಟ್ ಆಗ್ಬೋದು. ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೇ ಕೊಡ್ತಾರೆ. ಆದರೆ ಬರೀ ರಾಶಿ ನಕ್ಷತ್ರ ಅರ್ಧಂಬರ್ಧ ಸಮಸ್ಯೆನ ಬರೆದು ಕಳಿಸಿದ್ರೆ ಖಂಡಿತವಾಗ್ಲೂ ಉತ್ತರಿಸೋಕ್ಕಾಗಲ್ಲ. ಕರೆಕ್ಟಾಗಿ ಬರೆದು ಕಳುಹಿಸಿ ಸಮಸ್ಯೆನ ಉತ್ತರ ಕೊಟ್ಟೇ ಕೊಡ್ತೇನೆ. ಹಾಗೆ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಿಮ್ಮ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ. ಇನ್ನೊಂದು ಏನು ಅಂದರೆ, ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಕೂಡ ಕೇಳಬಹುದು, ಡೇಟ್ ಆಫ್ ಬರ್ತ್ ಹಾಕಿ. ಮೊದಲನೇದಾಗಿ ಇದು ಭಗವದ್ಗೀತೆಯಲ್ಲಿ ಬರುವಂಥದ್ದು. ಶ್ರೀಕೃಷ್ಣ ಪರಮಾತ್ಮರು ಹೀಗೆ ಹೇಳ್ತಾರೆ: ಬೇರೆ ಎಲ್ಲ ಕ್ರಿಯೆಗಳನ್ನು ತೊರೆದು ಕೇವಲ ನನ್ನ ಸೇವೆಯಲ್ಲಿ ಮಗ್ನನಾಗು, ಎಲ್ಲ ಪಾಪ ಕಾರ್ಯಗಳ ಫಲಗಳಿಂದ ನಿನ್ನನ್ನು ನಾನು ರಕ್ಷಿಸ್ತೇನೆ ಅಂತ ಹೇಳ್ತಾರೆ. ಈ ಲೌಕಿಕ ಪ್ರಪಂಚದ ಬದ್ಧ ಜೀವನದಲ್ಲಿ ನಾವು ಕೇವಲ ಪಾಪ ಫಲಗಳನ್ನು ಸೃಷ್ಟಿಸ್ತಾ ಇದ್ದೇವೆ ಅಷ್ಟೇ. ಈ ಫಲಾಫಲಗಳಿಂದ ನಮಗೆ ಈ ಶರೀರ ಬಂದಿದೆ. ನಾನು ಹೇಳಿದ್ದೇನೆ ಈಗಾಗಲೇ, ನಾವು ಎಷ್ಟು ಪಾಪ ಮಾಡ್ತೀವೋ ಏನು ಮಾಡ್ತೀವೋ ಅದು ನಿರಂತರವಾಗಿ ನಾವು ಇನ್ನೊಂದು ಜನ್ಮಕ್ಕೆ ಬಂದಾಗ ಅದನ್ನು ಸರಿ ಮಾಡಿದರೆ ಓಕೆ, ಇಲ್ಲಾಂದರೆ ಇನ್ನೂ ಪಾಪ ಮಾಡಿದರೆ ಅದು ಮನುಷ್ಯ ಜನ್ಮ. ಆ ಪಾಪ ಕರ್ಮಗಳು ಎಷ್ಟು ಇದು ಆಗುತ್ತೋ ನಾವು ಅದನ್ನು ಯಾವಾಗ ಸರಿ ಮಾಡಲಿಕ್ಕೆ ಯಾವಾಗ ಸರಿಯಾಗಿ ಅದಕ್ಕೆ ಹೋಗ್ತೀವೋ ಆಗ ನಮ್ಮ ದೇಹ ಮುಕ್ತಿಯನ್ನು ಹೊಂದುವಂಥದ್ದು ಸ್ವರ್ಗನ. ಇಲ್ಲಾಂದರೆ ನಮಗೆ ಆ ಪಾಪಕರ್ಮಗಳನ್ನು ನಿರಂತರವಾಗಿ ಮಾಡ್ತಾಯಿದ್ದರೆ ನಿರಂತರವಾಗಿ ಮನುಷ್ಯ ಜನ್ಮ ನಮಗೆ ದೇವರು ಕೊಡುವಂಥದ್ದು. ಹಾಗೆಯೇ ನಮ್ಮ ಪಾಪ ಕಾರ್ಯಗಳು ನಿಂತರೆ ನಾವು ಭೌತಿಕ ದೇಹವನ್ನು ಧರಿಸಬೇಕಾಗುವುದಿಲ್ಲ, ನಾವು ದಿವ್ಯ ದೇಹವನ್ನು ಪಡೆದುಕೊಳ್ಳಬಹುದು. ಹಾಗೆಯೇ ದಿವ್ಯ ದೇಹ ಎಂದರೇನು ಅಂತ ನೋಡೋಣ. ಜನನ ಮರಣ ವ್ಯಾಧಿ ಮುಪ್ಪಿನಿಂದ ಮುಕ್ತವಾಗಿರುವ ದೇಹವೇ ದಿವ್ಯ ದೇಹ. ಅದು ಜ್ಞಾನ ಆನಂದದಿಂದ ಪೂರ್ಣವಾದ ಶಾಶ್ವತ ದೇಹ. ವಿವಿಧ ಕಾಮನೆಗಳಿಗೆ ಅನುಗುಣವಾಗಿ ವಿವಿಧ ದೇಹಗಳ ಸೃಷ್ಟಿಯಾಗುತ್ತೆ. ನಾನಾ ಬಗೆಯ ಉಪಭೋಗಗಳನ್ನು ಕುರಿತು ನಮಗೆ ಕಾಮನೆಗಳು ಇರುವವರೆಗೂ ನಾನಾ ವಿಧವಾದ ಭೌತಿಕ ದೇಹಗಳನ್ನು ನಾವು ಧರಿಸಬೇಕಾಗುತ್ತೆ. ಹಾಗೆ ಭಗವಾನ್ ಶ್ರೀಕೃಷ್ಣರು ಎಷ್ಟು ಕರುಣಾಶಾಲಿ ಎಂದರೆ ನಾವು ಬಯಸಿದ್ದನ್ನೇ ಅನುಗ್ರಹಿಸ್ತಾರೆ. ನಾವು ಏನು ಬಯಸುತ್ತೇವೆ ಅದನ್ನೇ ದೇಹವನ್ನು ಅದನ್ನು ಕೊಡುವಂಥದ್ದಂತೆ. ಹಾಗೆಯೇ ನಾವು ಬಯಸಿದರೆ ಭಗವಾನ್ ಶ್ರೀಕೃಷ್ಣರು ಅದೇ ಅವಕಾಶ ನಮಗೆ ಒದಗಿಸಿಕೊಡುವಂಥದ್ದು. ಭಗವಂತನ ಸೇವೆಯಲ್ಲಿ ಮಾತ್ರ ಮಗ್ನನಾದ ಸಾಧು ಪುರುಷ ಭಕ್ತನ ದೇಹವನ್ನು ಬಯಸಿದರೆ ಅವರು ಅದನ್ನೇ ನಮಗೆ ಕೊಡ್ತಾರಂತೆ. ಇದನ್ನು ಭಗವದ್ಗೀತೆಯಲ್ಲಿ ಹೇಳಲಾಗಿದೆ. ಹಾಗೆಯೇ ಒಬ್ಬ ವ್ಯಕ್ತಿ ಆತ್ಮ ಸಾಕ್ಷಾತ್ಕಾರದ ಮಾರ್ಗದ ಯೋಗದಲ್ಲಿ ಮಗ್ನನಾಗಿದ್ದು ಕಾರಣಾಂತರದಿಂದ ಅದನ್ನು ಪೂರ್ಣಗೊಳಿಸಲು ಅಸಮರ್ಥನಾದರೆ ಅವನಿಗೆ ಇನ್ನೊಂದು ಅವಕಾಶವನ್ನು ನೀಡಲಾಗತ್ತೆ.
ಶುದ್ಧ ಬ್ರಾಹ್ಮಣನ ಅಥವಾ ಶ್ರೀಮಂತನ ಕುಟುಂಬದಲ್ಲಿ ಅವನಿಗೆ ಜನ್ಮ ನೀಡಲಾಗುವುದು. ಅಂಥ ಕುಟುಂಬದಲ್ಲಿ ಜನ್ಮ ತಾಳುವಷ್ಟು ಭಾಗ್ಯವಂತನಾದ ವ್ಯಕ್ತಿ ಆತ್ಮ ಸಾಕ್ಷಾತ್ಕಾರದ ಮಹತ್ವವನ್ನು ಅರಿಯಲು ಎಲ್ಲ ಅನುಕೂಲಗಳನ್ನು ಪಡೆಯುವಂಥದ್ದು. ನಮ್ಮ ಕೃಷ್ಣ ಪ್ರಜ್ಞೆಯ ಮಕ್ಕಳಿಗೆ ಬಾಲ್ಯದಿಂದಲೇ ಸಂಕೀರ್ತನೆ ಮತ್ತು ನರ್ತನವನ್ನು ಮಾಡುವುದು ಹೇಗೆ ಎಂಬುದನ್ನು ಕಲಿಯುವ ಅವಕಾಶ ದೊರೆಯುತ್ತೆ. ಆದುದರಿಂದ ಬೆಳೆದು ದೊಡ್ಡವರಾದ ಮೇಲೆ ಅವರು ಬದಲಾಗುವುದಿಲ್ಲ, ಬದಲಿಗೆ ಅವರು ಸ್ವಾಭಾವಿಕವಾಗಿ ಪ್ರಗತಿಯನ್ನು ಸಾಧಿಸುವಂಥದ್ದು. ಅವರು ಬಹಳ ಭಾಗ್ಯಶಾಲಿಗಳು. ಮಗುವು ಅಮೇರಿಕದಲ್ಲಿ ಜನ್ಮ ತಳೆಯಲಿ ಅಥವಾ ಯುರೋಪಿನಲ್ಲಿ ಜನ್ಮ ತಳೆಯಲಿ, ಅದರ ತಂದೆ ತಾಯಿ ಭಕ್ತರಾಗಿದ್ದರೆ ತಾನೂ ಪ್ರಗತಿ ಸಾಧಿಸುತ್ತೆ. ಭಕ್ತರ ಕುಟುಂಬದಲ್ಲಿ ಜನಿಸಿದ ಮಗುವಿಗೆ ಈ ಅವಕಾಶ ದೊರೆಯುತ್ತೆ. ಅಂದರೆ ಹಿಂದಿನ ಜನ್ಮದಲ್ಲಿ ಅವನು ಆಗಲೇ ಯೋಗ ಪದ್ಧತಿಯನ್ನು ಅನುಸರಿಸುತ್ತಿದ್ದ ಕಾರಣಾಂತರದಿಂದ ಅದನ್ನು ಪೂರ್ಣಗೊಳಿಸಲಾಗಿಲ್ಲ ಎಂದು ಇದರ ಅರ್ಥ. ಆದುದರಿಂದ ಮತ್ತೆ ಪ್ರಗತಿ ಸಾಧಿಸುವುದಕ್ಕಾಗಿ ಉತ್ತಮ ತಂದೆ ತಾಯಿ ಆಶ್ರಯದಲ್ಲಿ ಆ ಮಗುವಿಗೆ ಮತ್ತೊಂದು ಅವಕಾಶವನ್ನು ನೀಡಲಾಗುತ್ತೆ. ನೋಡಿ, ಈ ರೀತಿಯಲ್ಲಿ ದೈವ ಪ್ರಜ್ಞೆಯಲ್ಲಿ ತನ್ನ ಪ್ರಗತಿಯನ್ನು ಪೂರ್ಣಗೊಳಿಸಿಕೊಳ್ಳುತ್ತಿದ್ದಂತೆ ವ್ಯಕ್ತಿ ಈ ಲೌಕಿಕ ಪ್ರಪಂಚದಲ್ಲಿ ಮರುಹುಟ್ಟು ಪಡೆಯಬೇಕಾಗುವುದಿಲ್ಲ, ಅವನು ದಿವ್ಯಲೋಕಕ್ಕೆ ಮರಳುತ್ತಾನೆ. ಎಷ್ಟು ಚೆನ್ನಾಗಿ ಹೇಳಿದರು ಶ್ರೀಕೃಷ್ಣ ಪರಮಾತ್ಮರು ನೋಡಿ. ಹಾಗೆ ನಾನು ಈಗಾಗಲೇ ಅದರ ಬಗ್ಗೆ ಹೇಳಿದ್ದೇನೆ, ತಪ್ಪು ಮಾಡಿದರೆ ಯಾವ ಥರ, ಸರಿ ಮಾಡಿದರೆ ಯಾವ ಥರ ಅಂತ ಈಗಾಗಲೇ ಅದರ ಬಗ್ಗೆ ಮಾತಾಡಿದ್ದೇನೆ. ಇದು ಒಂದು ಅದರ ಭಾಗ ಅಂತ ತಿಳ್ಕೊಳ್ಳೋಣ. ಹಾಗೆಯೇ ಇನ್ನೊಂದು ಹೇಳ್ತಾರೆ ಅವರು ಮುಂದುವರೆದು ಕೃಷ್ಣರು ಪರಮಾತ್ಮರು ಅರ್ಜುನನ ಹತ್ರ, ನನ್ನ ಆವಿರ್ಭಾವ ನಿರ್ಗಮನ ಚಟುವಟಿಕೆಗಳನ್ನು ವ್ಯಕ್ತಿ ಅರಿತುಕೊಂಡರೆ ಕೇವಲ ಹಾಗೆ ಅರಿತುಕೊಳ್ಳುವುದರಿಂದಲೇ ಈ ದೇಹವನ್ನು ತೊರೆದ ನಂತರ ದಿವ್ಯಲೋಕದಲ್ಲಿ ಜನ್ಮವೆತ್ತುವ ಅವಕಾಶವನ್ನು ಪಡೆಯುವಂಥದ್ದು ಎಂದು ಕೃಷ್ಣರು ಭಗವದ್ಗೀತೆಯಲ್ಲಿ ಹೇಳ್ತಾರೆ. ಇಂದೋ ನಾಳೆಯೋ ಅಥವಾ ನಾಡಿದ್ದು ಈ ದೇಹವನ್ನು ತೊರೆಯಲೇಬೇಕು, ಅದು ನಿಶ್ಚಿತ. ಆದರೆ ಕೃಷ್ಣನನ್ನು ಅರಿತವನು ಮತ್ತೆ ಭೌತಿಕ ದೇಹವನ್ನು ಧರಿಸಬೇಕಾಗಿಲ್ಲ, ಅವನು ನೇರವಾಗಿ ದಿವ್ಯಲೋಕಕ್ಕೆ ಹೋಗಿ ದಿವ್ಯ ಗ್ರಹವೊಂದರಲ್ಲಿ ಜನ್ಮ ತಾಳುವಂಥದ್ದು. ಆದುದರಿಂದ ವ್ಯಕ್ತಿ ಈ ದೇಹವನ್ನು ಧಾರಣೆ ಮಾಡಿದ ಕೂಡಲೇ ಅದು ಭಾರತದಲ್ಲಿ ಇರಲಿ ಅಥವಾ ಚಂದ್ರನಲ್ಲಿರಲಿ ಅಥವಾ ಸೂರ್ಯನಲ್ಲೇ ಇರಲಿ ಅಥವಾ ಬ್ರಹ್ಮಲೋಕದಲ್ಲೇ ಇರಲಿ ಅಥವಾ ಈ ಲೌಕಿಕ ಪ್ರಪಂಚದ ಬೇರೆ ಎಲ್ಲೇ ಆಗಲಿ, ಅದು ತನ್ನ ಪಾಪಕರ್ಮಗಳ ಫಲ ಅಂತ ತಿಳಿಯಬೇಕು ಎಂದು ಕೃಷ್ಣ ಹೇಳ್ತಾರೆ. ಪಾಪಕರ್ಮಗಳಲ್ಲಿ ಅನೇಕ ವರ್ಗಗಳಿವೆ. ಆಯಾಯ ಪಾಪಕರ್ಮಗಳ ವರ್ಗಗಳಿಗೆ ಅನುಗುಣವಾಗಿ ವ್ಯಕ್ತಿ ಭೌತಿಕ ದೇಹವನ್ನು ಧರಿಸುವಂಥದ್ದು. ಆದುದರಿಂದ ನಮ್ಮ ನಿಜವಾದ ಸಮಸ್ಯೆಯು ಹೇಗೆ ತಿನ್ನುವುದು, ನಿದ್ರಿಸುವುದು, ಕೂಡುವುದು, ರಕ್ಷಿಸಿಕೊಳ್ಳುವುದು ಎಂಬುದಲ್ಲ, ಭೌತಿಕವಲ್ಲದ ಆದರೆ ದಿವ್ಯವಾದ ದೇಹವನ್ನು ಪಡೆಯುವುದು ಹೇಗೆ ಎನ್ನುವುದು ನಮ್ಮ ನಿಜವಾದ ಸಮಸ್ಯೆ. ಅದೇ ಎಲ್ಲ ಸಮಸ್ಯೆಗಳಿಗೆ ಅಂತಿಮ ಪರಿಹಾರ. ವ್ಯಕ್ತಿ ಕೃಷ್ಣನಿಗೆ ಶರಣಾಗತನಾದರೆ, ಪೂರ್ಣವಾಗಿ ಕೃಷ್ಣ ಪ್ರಜ್ಞಾವಂತನಾದರೆ ಆಗ ಅವನಿಗೆ ಪಾಪ ಜೀವನದ ಎಲ್ಲ ಪ್ರತಿಫಲಗಳಿಂದ ರಕ್ಷಣೆಯನ್ನು ಕೊಡುವುದಾಗಿ ಕೃಷ್ಣರು ಭರವಸೆ ಕೊಡುವಂಥದ್ದು. ನೋಡಿ, ಎಷ್ಟೆಲ್ಲ ಇದೆ ನಮ್ಮ ಒಂದು ಭಗವದ್ಗೀತೆಯಲ್ಲಿ ಅಂತ. ಹಾಗೆಯೇ ನಿಜವಾಗಿ ನಾನು ಯಾರೆಂದು ತಿಳಿದಿಲ್ಲ ಅಂತ ಕೃಷ್ಣರು ಭಗವದ್ಗೀತೆಯಲ್ಲಿ ಹೇಳುವಂಥದ್ದು. ಯಾರಿಗೆ ಅಂದರೆ ಭಗವದ್ಗೀತೆಯಲ್ಲಿ ಅವರನ್ನು ಮೂಢರೆಂದು, ಅಂದರೆ ಕೆಲವೊಂದು ಕಡೆ ಏನು ಇರ್ತದೆ, ಈ ಒಂದು ಮನುಷ್ಯನಿಗೆ ನಿಜವಾದ ತಾನು ಯಾರು, ಎಲ್ಲಿಂದ ಬಂದಿರುವುದು ಅಂತ ಗೊತ್ತಿರುವುದಿಲ್ಲ, ಅದನ್ನೇ ಮಾಡ್ತಾನೆ. ತಾನು ಹಿಂದಿನ ಜನ್ಮದಲ್ಲಿ ಏನು ಮಾಡಿದ್ದಕ್ಕಾಗಿ ಈ ಜನ್ಮದಲ್ಲಿ ಬಂದಿದ್ದೇನೆ ಅಂತ ಅರಿತರೆ ಬಹುಶಃ ಅದನ್ನು ಅವನು ಒಳ್ಳೆಯದೇ ಮಾಡುವಂಥದ್ದು. ನಾನು ಏನೋ ಕೆಟ್ಟ ಕೆಲಸ ಮಾಡಿರ್ಬೋದು ಅಥವಾ ಪಾಪಕರ್ಮ ಮಾಡಿರ್ಬೋದು, ಅದಕ್ಕೆ ಈ ಜನ್ಮದಲ್ಲಿ ನಾನು ಜನ್ಮ ತೆಗೆದಿದ್ದೆ, ಅದನ್ನು ಸರಿಯಾಗಿ ಮಾಡಿ ಒಳ್ಳೆಯ ಒಂದು ರೀತಿಯಲ್ಲಿ ನಾನು ಹೋಗಿ ಅಲ್ಲಿ ಏನು ಸ್ವರ್ಗಕ್ಕೆ ಅಥವಾ ಮೋಕ್ಷಕ್ಕೆ ಇದು ಮಾಡಬೇಕು, ಆಗಬೇಕು, ಅದಕ್ಕೆ ಸಂದಾಯ ಆಗಬೇಕು ಅನ್ನೋದನ್ನು ಅರಿತರೆ ಬಹುಶಃ ಅದೆಲ್ಲ ಒಂದು ಒಳ್ಳೆಯ ಇದು ಅಂತಲೇ ಹೇಳ್ಬೋದು ಅಲ್ವಾ.